ಇವತ್ತು ಕೇಂದ್ರ ಬಜೆಟ್ ನಿರ್ಮಲಾ ಸೀತಾರಾಮನ್ ಏನು ಮಂಡನೆ ಮಾಡಿದರು ನರೇಂದ್ರ ಮೋದಿಜಿಯವರ ಮಾರ್ಗದರ್ಶನದಲ್ಲಿ, ಬಹಳ ಒಂದು ಅತ್ಯುತ್ತಮವಾದಂಥ ಮಾದರಿಯಾದಂಥ ಬಜೆಟ್ ಅಂತ ನನ್ನ ಅಭಿಪ್ರಾಯ. ಮತ್ತು ಬಹಳ ಮುಖ್ಯವಾಗಿ ಆದ್ಯತೆ ಕೊಟ್ಟಿದ್ದು ಅವ್ರ ಕೃಷಿಗೆ ಮತ್ತು ರೂರಲ್ ಡೆವಲಪ್ಮೆಂಟ್ ಮತ್ತು ಎಂಪ್ಲಾಯ್ಮೆಂಟ್ ಜನರೇಷನ್, ಸ್ಕಿಲ್ ಡೆವಲಪ್ಮೆಂಟ್ ಸಲುವಾಗಿ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇದಕ್ಕೂ ಸಹಿತ ಹೆಚ್ಚು ಆದ್ಯತೆ ಕೊಟ್ಟಿದ್ದಾರೆ. ಮತ್ತು ಮಧ್ಯಮ ವರ್ಗದವರು ಮತ್ತು ಸ್ಯಾಲರಿಡ್ ಪರ್ಸನ್ ಇದಾರಲ್ಲ, ಅವ್ರಿಗೇನು ಇನ್ಕಮ್ ಟ್ಯಾಕ್ಸ್ ಒಂದು ವಿನಾಯಿತಿ ಕೊಡುವ ಮುಖಾಂತರ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದೊಂದು ಓವರಾಲ್ ಅಭಿವೃದ್ಧಿ ಪರವಾದಂತಹ ಒಂದು ಬಜೆಟ್. ಇದರಿಂದ ದೇಶದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯತೆ. ಇಲ್ಲಿವರೆಗೆ ಜನ ಏನು ಬಯಸ್ತಾ ಇದ್ರು, ಒಂದು ಹೆಚ್ಚಿನ ರೀತಿಯಂತ ಉದ್ಯೋಗಾವಕಾಶ ಸಿಗಬೇಕು ಯುವಕರಿಗೆ, ಮತ್ತು ಅದರ ಜೊತೆಗೆ ಸ್ಕಿಲ್ ಇಂಡಿಯಾ ಮುಖಾಂತರ ಇವತ್ತೇನು skilled labours, skilled employees, skilled officers, skilled ಒಂದು ಜನರೇಷನ್ನು ಇದು ಕ್ರಿಯೇಟ್ ಆಗಬೇಕಂತ ಇಲ್ಲ, ಅದಕ್ಕೆ ಹೆಚ್ಚು ಆದ್ಯತೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಮತ್ತು ಹಲವಾರು ಸಾಲ ಸೌಲಭ್ಯ ಕೊಡುವ ಮುಖಾಂತರ ಮತ್ತು ಕೃಷಿಗೆ ಹೆಚ್ಚು ಆದ್ಯತೆ ಮತ್ತು ಗ್ರಾಮೀಣ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡುವಂಥದ್ದು, ಗ್ರಾಮೀಣ ಸಡಕ ಯೋಜನೆಯನ್ನ ಮತ್ತೊಮ್ಮೆ ತರುವ ಮುಖಾಂತರ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳ ಸುಧಾರಣೆ ಮಾಡುವಂಥ ಕೆಲಸ ಮತ್ತು ಅಲ್ಲಿದ್ದಂತಹ ಮೂಲಭೂತ ಸೌಕರ್ಯ ಇಂಪ್ರೂವ್ಮೆಂಟ್ ಮಾಡುವಂಥದ್ದು ಮತ್ತು ಉಳಿದ ಎಲ್ಲ ವಿಚಾರದಲ್ಲಿ ಬಹಳ ಒಂದು ಅತ್ಯುತ್ತಮವಾದಂಥ ಬಜೆಟ್ ಮಂಡನೆ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತು ನರೇಂದ್ರ ಮೋದಿಜಿಯವರಿಗೆ, ನಮ್ಮ ದೇಶದ ಪ್ರಧಾನಮಂತ್ರಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.